ಬಾಹ್ಯಾಕಾಶದಲ್ಲಿ ಭಾರತದ ಸಾಧನೆ ಅನನ್ಯ, ಇಸ್ರೋ ವಿಜ್ಞಾನಿ ಸಂಜೀವ್ ಗೌರ್ ಅಭಿಮತ. ಭಾರತದ ಬಾಹ್ಯಾಕಾಶ ತಂತ್ರಜ್ಞಾನವು ನಿರಂತರ ಪ್ರಯೋಗ, ಹೊಸ ಅನ್ವೇಷಣೆ ಮತ್ತು ಆವಿಷ್ಕಾರಗಳ ಮೂಲಕ ಮನಕುಲದ ಸಮಸ್ಯೆಗಳ ಪರಿಹಾರ ಮತ್ತು ಮಾನವ ಕಲ್ಯಾಣದ ಗುರಿಯನ್ನು ಹೊಂದಿದೆ ಅಂತ ಹಾಸನ ಎಂಸಿಎಫ್ ಇಸ್ರೋ ಕೇಂದ್ರದ ಹಿರಿಯ ವಿಜ್ಞಾನಿ ಸಂಜೀವ್ ಚಂದ್ರಶೇಖರ ಗೌರ್ ಅವರು ಹೇಳಿದರು. ಗುರುವಾರ ತಾಲೂಕಿನ ನಾಗಠಾಣ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡ ಬಾಹ್ಯಾಕಾಶದಲ್ಲಿ ಭಾರತದ ಹೆಜ್ಜೆಗಳು ಕುರಿತು ಚಿಂತನಾಗೋಷ್ಠಿಯನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಸಂದರ್ಭದಲ್ಲಿ ಶಿಕ್ಷಕ ಸಂತೋಷ್ ಬಂಡೆ ಅವರು ಕೂಡ ಮಾತನಾಡಿದರು. ಸಂಸ್ಥೆಯ ಅಧ್ಯಕ್ಷ ಶಂಕರ ಹುಣಸಾಳ್ ಅವರು ಅಧ್ಯಕ್ಷತೆ ವಹಿಸಿ ಅವರು ಕೂಡ ಮಾತನಾಡಿದರು. ಕೆಪಿಎಸ್ ಪ್ರೌಢಶಾಲೆಯ ಉಪಪ್ರಾಚಾರ್ಯ ಪ್ರಮೋದ್ ಮೆಂಚ, ಶಾಲಾ ಮುಖ್ಯ ಶಿಕ್ಷಕ ಸುರೇಶ್ ಗೌಡ ಬಿರಾದರ್, ಕಾರ್ಯದರ್ಶಿ ಸುನಂದ ಹುಣಸಾಳ್, ಶಿಕ್ಷಕರಾದ ಎಂಎಸ್ ಪಾಪನಾಳಮಠ, ರಾಘು ಮೊಗಳ, ನವೀನ್ ಬಂಡೆನವರ್, ಜಯಶ್ರೀ ಬಂಗಾರಿ, ಸಚಿನ್ ಅವಟೆ, Madhumathi Nikkam, Sarojini Kattimani, R S Bhajantri, S M Bagalkot, M M Vaded, B D Nalli, M V Bhajantri, K D Hitnalli, Veeresh Hunshal ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇನ್ನು ಮಕ್ಕಳು ಇದೇ ಸಂದರ್ಭದಲ್ಲಿ ವಿಜ್ಞಾನಿಗಳ ಜೊತೆ ಸಂವಾದ ಕೂಡ ನಡೆಸಿದರು. ವಿಜ್ಞಾನಿ ಸಂಜೀವ್ ಗೌರ್ ಅವರನ್ನ ಸಂಸ್ಥೆಯ ವತಿಯಿಂದ ಸನ್ಮಾನಿಸಲಾಯಿತು. ಮಕ್ಕಳಾದ ಅನುಶ್ರೀ, ಶ್ರೀನಿಧಿ ಬಂಡೆ ಅವರು ಭಾರತದ ಸಂವಿಧಾನದ ಪೀಠಿಕೆಯನ್ನ ವಾಚಿಸಿದರು.
ಮೂರ್ನಾಲ್ಕು ಥರದ ಉಪಗ್ರಹಗಳಿದೆ. ಒಂದು ಕಮ್ಯುನಿಕೇಶನ್ ಕಮ್ಯುನಿಕೇಶನ್ ಉಪಗ್ರಹಗಳು, ಅದು ಭೂಮಿಯಿಂದ ಮೂವತ್ತಾರು ಸಾವಿರ ಕಿಲೋಮೀಟರ್ ದೂರದಲ್ಲಿರುತ್ತೆ. ಭೂಮಧ್ಯ ರೇಖೆ ಗೊತ್ತಲ್ಲ? ಎಷ್ಟನೇ ಕ್ಲಾಸು? ನೈನ್ತ್. ವೆರಿ ಗೊತ್ತಿರುತ್ತೆ. ಭೂಮಧ್ಯ ರೇಖೆ ಅಂದ್ರೆ ಗೊತ್ತಿರುತ್ತೆ ನಿಮಗೆ. ಭೂಮಧ್ಯ ರೇಖೆಯಿಂದ ಮೂವತ್ತಾರು ಸಾವಿರ ಕಿಲೋಮೀಟರ್ ಸ್ಟ್ರೇಟ್ ಹೋಗೋದು, ಆ ಕಡೆ ಈ ಕಡೆ ಹೊಳ್ಳಾದ್ರೆ ಹಿಂಗೆ ಸ್ಟ್ರೇಟ್ ಹೋಗ್ತೀಯಲ್ಲ, ಅಲ್ಲಿ ಒಂದು ಲೈನ್ ಬರುತ್ತೆ ಭೂಮಧ್ಯ ರೇಖೆ ಮೇಲೆ. ಆ ಲೈನಲ್ಲಿ ಈ ಕಮ್ಯುನಿಕೇಶನ್ ಉಪಗ್ರಹಗಳು ಹೋಗ್ತವೆ. ಮೂವತ್ತಾರು ಸಾವಿರ ಕಿಲೋಮೀಟರ್ ಇರುವ ಒಂದು ವಸ್ತು ಇಟ್ರೆ ಅದು ಭೂಮಿನ ಪ್ರದಕ್ಷಿಣೆ ಹಾಕ್ತಾ ಇರುತ್ತೆ. ಈಗ ನಾನೂರು ಕಿಲೋಮೀಟರ್ ಮೇಲೆ ಒಂದು ಸ್ಪೇಸ್ ಸ್ಟೇಷನ್ ಇಟ್ರೆ ಅದು ಭೂಮಿನ ಹದಿನಾರು ಸುತ್ತ ಹಾಕ್ತದೆ. ಒಂದ್ ದಿನಕ್ಕೆ ಹದಿನಾರು ಸುತ್ತ ಹಾಕುತ್ತೆ. ಮೂವತ್ತಾರು ಕಿಲೋಮೀಟರ್ ಮೂವತ್ತಾರು ಸಾವಿರ ಕಿಲೋಮೀಟರ್ ಇಟ್ರೆ ಅದು ಭೂಮಿನ ಸುತ್ತ ಹಾಕೋದು ಇಪ್ಪತ್ನಾಲ್ಕು ಗಂಟೆ ಬೇಕಾಗುತ್ತೆ. ಭೂಮಿ ತನ್ನ ಮೈ ಸುತ್ತ ತಿರುಗೋಕೆ ಎಷ್ಟು ಗಂಟೆ ಬೇಕು?
ಇಪ್ಪತ್ನಾಲ್ಕು.
ಗೊತ್ತಲ್ವಾ? ಹೆಲಿಪ್ಯಾಡ್ ನೋಡಿದಾರ ಎಲ್ಲಾದ್ರೂ? ಹಿಂಗೆ ಪ್ಲೇನ್ ಹಿಂಗೆ ಇರುತ್ತೆ, ಆಲ್ಮೋಸ್ಟ್ ಹಿಂಗೆ ಇರುತ್ತೆ. ನಡುವೆ ಟಾರ್ ಹಾಕಿರ್ತಾರೆ. ಸೊ ಪ್ಲೇನ್ ತುಂಬಾ ಇದು ಇರೋದು ಅದು ಭೂಮಿ ಮೇಲೆ. ಇದೇ ತರ ಚಂದ್ರನಲ್ಲಿ ಇಳಿಬೇಕಾದ್ರೂ ಕೂಡ ಪ್ರತಿಯೊಂದು ನಮಗೆ ಲ್ಯಾಂಡರ್ ಆಗಲಿ ಏನಾರಾಗ್ಲಿ ಇಳಿಬೇಕಾದ್ರೆ ನಮಗೆ ಅಲ್ಲಿ ಸಮತಟ್ಟವಾದ ಜಾಗ ಬೇಕು. ಚಂದ್ರನ ದಕ್ಷಿಣ ಧ್ರುವದಲ್ಲಿ ಸಾಕಷ್ಟು ತೆಗ್ಗುಗಳಿದಾವೆ, ಸಾಕಷ್ಟು ಬಂಡೆಗಳಿದೆ, ಕಲ್ಲುಗಳು ಬಂಡೆಗಲ್ಲು ಇರ್ತಾವಲ್ಲ ಅವು ಇದೆ. ಅದರ ಮಧ್ಯದಲ್ಲಿ ಅದು ಎಲ್ಲೆಲ್ಲಿ ಜಾಗ ಸ್ವಲ್ಪ ಉಳಿದಿದೆ, ಅಲ್ಲಿ ಪ್ಲೇನ್ ಜಾಗ ಎಲ್ಲಿದೆ ಅಂದ್ರೆ ಸಮತಟ್ಟವಾದ ಜಾಗ ಎಲ್ಲಿದೆ ಅಲ್ಲಿ ನೋಡಿ ಇಳಿಬೇಕು ನಾವು. ಅದು ತುಂಬಾ ಒಂದು ಕಷ್ಟಕರವಾದ ಚಾಲೆಂಜಿಂಗ್ ಜಾಬ್.
ಅದಕ್ಕೋಸ್ಕರ ಯಾವ ರಾಷ್ಟ್ರನೂ ಪ್ರಯತ್ನ ಮಾಡಿಲ್ಲ, ಪ್ರಯತ್ನ ಮಾಡಿದ್ರೂ ಅದರಲ್ಲಿ ಯಶಸ್ವಿ ಸಾಧಿಸಿಲ್ಲ ಇಷ್ಟರವರೆಗೆ. ಭಾರತ ಅದನ್ನು ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಸಾಧಿಸಿದ್ದಕ್ಕಾಗಿ ಎಲ್ಲ ರಾಷ್ಟ್ರಗಳ ಪ್ರಮುಖ ಸಂಶೋಧನಾ ಸಂಸ್ಥೆಗಳು, ಆಮೇಲೆ ಸ್ಪೇಸ್ ಸೆಕ್ಟರಲ್ಲಿ ಸಂಶೋಧನಾ ಸಂಸ್ಥೆ ಮಾಡೋರು ಭಾರತದ ಕೈ ಜೋಡಿಸಿ ನಿಮ್ಮ ಜೊತೆ ನಾವು ಕೆಲಸ ಮಾಡ್ತೀವಿ ಅಂತೇಳಿ ನಮ್ಮ ಜೊತೆ ಕೈ ಜೋಡಿಸೋದಕ್ಕೆ ಬರ್ತಾ ಇದ್ದಾರೆ. ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಹತ್ತೊಂಬತ್ತು ನೂರ ಅರವತ್ತನೇ ದಶಕದಲ್ಲಿ ವಿಕ್ರಮ್ ಸಾರಾಭಾಯಿ ಗೊತ್ತಾ?
ಹೌದು.
ಎಲ್ಲರೂ ಪಾಠ ಬಂದಿತ್ತ ನಿಮಗೆ? ಯಾವುದಾದ್ರೂ ಪಾಠದಲ್ಲಿ ಬಂದಿತ್ತಾ? ಅವ್ಯಾವು ಬರಲ್ಲ.
ಸರ್, ನಾವು ತಲೆ ಮುಂದೆ ಬಂದಿತ್ತು ಸರ್.
ಹೈಸ್ಕೂಲ್ ಇದೆಯಲ್ಲ? ಹಾಂ, ವೆರಿ ಗುಡ್. ಹೈಸ್ಕೂಲ್ ಇದೆ, very good, very good, good. ಅವರು ಅವರ ತಂದೆ ಒಬ್ಬ ಅತ್ಯಂತ ದೊಡ್ಡ ಟೆಕ್ಸ್ಟೈಲ್ ಇಂಡಸ್ಟ್ರಿಯಲಿಸ್ಟ್, ಉದ್ಯಮಿ, ಬಟ್ಟೆಗಳ ಒಂದು ದೊಡ್ಡ ಉದ್ಯಮ, ಕಾರ್ಖಾನೆ ಇತ್ತು. ಅವರ ಒಬ್ಬ ಮಗ ಇವರು, ಗೋಲ್ಡನ್ ಸ್ಪೂನಿಂದ ಹುಟ್ಟಿದವರು ಅಂತಾರಲ್ಲ, ಹುಟ್ಟಿದ ಕೂಡಲೇ ಅವರಿಗೆ ಕೋಟ್ಯಂತರ ಕೋಟಿ ಅನ್ನು ಸಾವಿರಾರು ಕೋಟಿಗಳಷ್ಟು ಆಸ್ತಿ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಿತ್ತು. ಅಲ್ಲಿ ಹೋಗಿ ಆರಾಮಾಗಿ ಅದು ಒಂದು ಯಾವುದೋ ಒಂದು ಫ್ಯಾಕ್ಟ್ರಿ ನೋಡ್ಕೊಂಡಿದ್ರೆ ಅವರು ಆರಾಮಾಗಿ ಇರ್ಬೋದಿತ್ತು. ಆದರೆ ಅವ್ರದ್ದು ಧ್ಯೇಯ, ಉದ್ದೇಶ ಏನಂತಂದರೆ ಏನಾದರೂ ಒಂದು ದೇಶಕ್ಕೆ ಕೊಡಬೇಕು. ನಮ್ಮ ಸಂಸಾರಕ್ಕೋಸ್ಕರ ನಮ್ಮ ತಂದೆ ಸಾಕಷ್ಟು ಮಾಡಿಟ್ಟಿದ್ದಾರೆ, ಇನ್ನು ನಲವತ್ತು ತಲೆಮಾರು ಹೋದರೂ ಕೂಡ ಕರಗದಷ್ಟು ಇದೆ ಹೇಗಿದ್ರು, ನಾನು ದೇಶಕ್ಕೆ ಏನಾದರೂ ಕೊಡಬೇಕಂತೇಳಿ ಅವರು ಶಿಕ್ಷಣದಲ್ಲಿ ಮುಂದುವರೆದರು. ಫಾರಿನ್ ಕಂಟ್ರಿಯಲ್ಲಿ ಓದ್ತಾ ಇರುವಾಗ ವರ್ಲ್ಡ್ ವಾರ್ ಎರಡು ಮೂರು ಗೊತ್ತಿಲ್ಲ, ವರ್ಲ್ಡ್ ವಾರ್ ಮೂರು ಅನಿಸುತ್ತೆ, ವರ್ಲ್ಡ್ ವಾರ್ ಮೂರು ಆ ಸಂದರ್ಭ ಫಾರಿನ್ ಕಂಟ್ರಿಯಲ್ಲಿ ಅವರು ಯಾವುದೋ ಒಂದು ಇನ್ಸ್ಟಿಟ್ಯೂಟಲ್ಲಿ ಅಧ್ಯಯನ ಅಭ್ಯಾಸ ಮಾಡುವಾಗ ರಜೆಯಲ್ಲಿ ಇಲ್ಲಿ ಬಂದಿದ್ದರು. ಒಂದು ಹದಿನೈದು ದಿವಸನೋ ಮೂವತ್ತು ದಿವಸನೋ ವೆಕೇಶನ್ ಅಂತೆಲ್ಲ ಬಂದಿದ್ರು ಭಾರತ. ಬಂದ ಸಮಯದಲ್ಲಿ ವರ್ಲ್ಡ್ ವಾರ್ ಶುರುವಾಯಿತು. ಇವರಿಗೆ ಆಮೇಲೆ ವರ್ಲ್ಡ್ ವಾರ್ಗೋಸ್ಕರ ವಾಪಸ್ ಹೋಗೋದೇ ಆಗಲಿಲ್ಲ. ಅಲ್ಲಿ ಕಲ್ತು ಬಂದಿದ್ದಿತ್ತಲ್ಲ ಸ್ವಲ್ಪ ವಿದ್ಯೆ ಬುದ್ಧಿ ಆಯಿತು, ಮತ್ತು ಇನ್ನು ಹೋಗೋಕ್ಕಾಗಲ್ಲ, ಇನ್ನು ಎರಡು ಮೂರು ವರ್ಷ ಅಂತೂ ಹೋಗೋಕ್ಕಾಗಲ್ಲ, ಸುಮ್ಮನೆ ಏನು ಮಾಡೋದಂತೇಳಿ ಸಾಕಷ್ಟು ಇನ್ವೆಸ್ಟ್ ಮಾಡೋಕ್ಕೆ, ಅದಕ್ಕೋಸ್ಕರ ಹಣ ಹೂಡ್ಸ್ ಹೂಡೋದಕ್ಕೆ ಈ ಸಂಶೋಧನಾ ಕೇಂದ್ರಕ್ಕೆ ಹಣ ಸಾಕಷ್ಟು ದುಡ್ಡು ಇತ್ತು ಅವರ ಹತ್ರ, ಮನಸ್ಸು ಇತ್ತು, ಎರಡೂ ಬೇಕು. ದುಡ್ಡು ಒಂದೇ ಇದೆ, ಮನಸ್ಸಿಲ್ಲ, ಒಂದು ಪೈಸೆನೂ ಬಿಚ್ಚಕ್ಕಂದ್ರೆ ಏನು ಪ್ರಯೋಜನ ಆಗಲ್ಲ. ದುಡ್ಡು ಇತ್ತು, ಮನಸ್ಸು ಇತ್ತು. ಅಲ್ಲಿಂದ ಅವರು ದೊಡ್ಡ ಉದ್ಯಮಿ ಆಗಿರೋದ್ರಿಂದ ಆಗಿನ ಕಾಲದ ಪ್ರೈಮ್ ಮಿನಿಸ್ಟ್ರು ಅದೆಲ್ಲ ಅವ್ರ ತಂದೆಗೆ ತುಂಬ ಪರಿಚಯಸ್ಥರು. ಹೋಗಿ ಅಪ್ರೋಚ್ ಮಾಡ್ತಾರೆ ಪ್ರೈಮ್ ಮಿನಿಸ್ಟ್ರಿಗೆ, ಹಿಂಗೊಂದು ಯೋಜನೆ ಇದೆ, ಭಾರತದಲ್ಲಿನೇ ಯಾಕೆ ನಾವು ಆ, ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಅಥವಾ ಸ್ಯಾಟಲೈಟ್ ರಿಲೇಟೆಡ್ ಕೆಲವು ರಿಸರ್ಚ್ ಶುರು ಮಾಡಬಾರ್ದು ಯಾಕೆ ಅಂತ ಹೇಳಿ. ಅವರು ಇವನ ಬಗ್ಗೆ ತುಂಬ ಭರವಸೆ, ಯಾಕಂದರೆ ಒಳ್ಳೆ ಹುಡುಗ, ಅಷ್ಟಿದ್ರೂ ಒಂದು ದೇಶಭಕ್ತಿಗೋಸ್ಕರ ಹೋಗಿ ಸ್ಟಡಿ ಮಾಡ್ತಾ ಇದ್ದಾನಲ್ಲಿ ಕಾರಣಾಂತರ ತಗೋತೀನಿ ಅಂತೇಳಿ ಅವರು ಒಪ್ಕೊಂಡ್ರು. ಒಪ್ಕೊಂಡ್ಮೇಲೆ ಇನ್ನು ಒಪ್ಕೊಂಡಾಯಿತು. ಸ್ವಲ್ಪ ಮಟ್ಟಿಗೆ ಫಂಡ್ಸು ಕೊಟ್ಟರು ಗೌರ್ಮೆಂಟಿಂದ. ಇವರು ಸ್ವಲ್ಪ ಇದು ಮಾಡಿ ಸ್ಟಾರ್ಟ್ ಮಾಡಿದರು ಇಸ್ರೋ ಸಂಸ್ಥೆ ತ್ರಿವೇಂದ್ರಂ ಹತ್ರ ತುಂಬ ಅಂತ ಹೇಳಿ. ಇಸ್ರೋ ಹುಟ್ಟಿದ್ರು ಕೂಡ ಅತ್ಯಂತ ಗ್ರಾಮೀಣ ಪ್ರದೇಶದಲ್ಲಿ ಇಸ್ರೋ ಹುಟ್ಟಿರೋದು, ದೊಡ್ಡ ಸಿಟಿಯಲ್ಲಿ ಹುಟ್ಟಿಲ್ಲ ಇಸ್ರೋ ಹುಟ್ಟಿರೋದು. ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ವಿಕ್ರಮ್ ಸಾರಾಭಾಯಿ ಹೋಗ್ತಾರೆ. ಈಗ ನಾವು ಯಾವುದಾದ್ರೂ ಸ್ಯಾಟಲೈಟ್ ಲಾಂಚ್ ಮಾಡಬೇಕಾದ್ರೆ ರಾಕೆಟ್ ಲಾಂಚಿಂಗ್ ಎಲ್ಲಿದೆ ನಮ್ಮದು ಲಾಂಚ್ ಸ್ಟೇಷನ್ ಲಾಂಚ್ ಮಾಡೋದು ನಮ್ಮದು ಶ್ರೀಹರಿಕೋಟದಲ್ಲಿ ನಮ್ದು ಲಾಂಚ್ ಆಗುತ್ತೆ. ಶ್ರೀಹರಿಕೋಟ ಯಾಕೆ ಹಾಸನದಲ್ಲಿ ಯಾಕಿಲ್ಲ ಅಥವಾ ನಾಗಠಾಣದಲ್ಲಿ ಯಾಕಿಲ್ಲ ಅಂದರೆ, ಯಾವುದೇ ಒಂದು ಉಪಗ್ರಹ ಲಾಂಚ್ ಮಾಡಬೇಕಾದ್ರೆ ನಾವು ಸಮುದ್ರ ದಂಡೆಯಲ್ಲಿರ್ತಕ್ಕಂಥ ಬಂದರು ಪ್ರದೇಶದಿಂದ ಲಾಂಚ್ ಮಾಡಬೇಕು. ಯಾಕಂದರೆ ದೊಡ್ಡ ರಾಕೆಟ್ ಅದು, ಒಂದು ಐವತ್ತು ಟನ್ ಭಾರ ಇರುತ್ತೆ ಅದು, ನಲವತ್ನಾಲ್ಕು ಮೀಟರ್ ಹೈಟ್ ಇರುತ್ತೆ. ಅಂತ ಒಂದು ಸಿಕ್ಸ್ ಫಿಫ್ಟಿ ಟನ್ಸ್ ಏನೋ ಇರುತ್ತೆ ಅದ್ರ ವೇಟ್, ಸಿಕ್ಸ್ ಫಿಫ್ಟಿ ಟನ್ಸ್, ನಲವತ್ತೈವತ್ತು ಮೀಟರ್ ಎತ್ತರ ಇರುತ್ತೆ. ಅಂತ ಒಂದು ಭಾರವಾದ ವಸ್ತು ಭೂಮಿಯಿಂದ ಏಳುತ್ತೆ. ಪ್ರತಿಯೊಂದು ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡಿದ್ರೆ ಮಾತ್ರ ಅದು ಸಕ್ಸಸ್ ಆಗುತ್ತೆ. ಯಾವುದೋ ಒಂದು point zero zero one percent ಏನಾದ್ರು ಮಿಸ್ಟೇಕ್ ಇದ್ದರೆ ಅದು ಬಿದ್ದುಬಿಡುತ್ತೆ. ಸಮುದ್ರ ದಂಡೆಯಿಂದ ಮಾಡೋದು ಅಡ್ವಾಂಟೇಜ್ ಏನಂದರೆ, ಇದು ಹಾರಿಸಿದ ಮೇಲೆ ಇದು ಭೂಮಿ.